ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತುವುದನ್ನು ಮರೆಯಬೇಡಿ.
ಮದುವೆ ಆಗುವ ಗಂಡು ಮತ್ತು ಹೆಣ್ಣಿಗೂ ಇಬ್ಬರಿಗೂ ಕುಜದೋಷ ಇದ್ದರೆ ಮದುವೆ ಮಾಡಬಹುದಾ ಅಥವಾ ಮಾಡಬಾರ್ದಾ? ಸಂಪೂರ್ಣ ಮಾಹಿತಿ. ಮದುವೆ ಮಾಡಬೇಕಾ ಬೇಡವಾ ಅನ್ನುವುದಕ್ಕಿಂತ ಈ ಕುಜದೋಷ ಯಾಕೆ ಬರುತ್ತದೆ ಅಂತ ಮೊದಲು ಕಂಡುಹಿಡಿದುಕೊಳ್ಳಬೇಕು. ಹೌದು, ಈ ಕುಜದೋಷಕ್ಕೆ ಮಂಗಳ ಅಂತ ಕೂಡ ಕರಿತೇವೆ. ಈ ಕುಜದೋಷ ಅಥವಾ ಮಂಗಳ ಗ್ರಹ ಅನ್ನುವುದು ಇದು ಸಹೋದರ ಸಂಬಂಧ ಸೂಚಿಸುತ್ತದೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಯಾರು ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಅಥವಾ ಯಾರದು ಮೇಷ ಅಥವಾ ವೃಶ್ಚಿಕ ರಾಶಿ ಅಥವಾ ಲಗ್ನ ಆಗಿರುತ್ತದೆಯೋ ಅಥವಾ ಯಾರದು ಮೃಗಶಿರ ಚಿತ್ರ ಧನಿಷ್ಠ ನಕ್ಷತ್ರ ಆಗಿರುತ್ತದೆಯೋ ಅವರಲ್ಲಿ ಕುಜನ ಅಂಶಗಳು ಅಡಗಿರುತ್ತವೆ. ಕುಜದೋಷ ಅಥವಾ ಮಂಗಳ ದೋಷ ಬರಲು ಕಾರಣ ಏನೆಂದರೆ ಈ ಗ್ರಹಗಳು ಸಹೋದರ ಸಂಬಂಧ ಸೂಚಿಸುವುದರಿಂದ ಅಣ್ಣ ತಮ್ಮನಿಗೆ ಅಥವಾ ಅಕ್ಕ ತಂಗಿಗೆ ಅಥವಾ ಸಹೋದರ ಸಂಬಂಧದಲ್ಲಿ ಹೀಗೆ ಸಹೋದರ ಸಂಬಂಧದಲ್ಲಿ ಏನಾದರೂ ಜಗಳ, ಮೋಸ, ಹಿಂಸೆ ಮತ್ತು ಇತರ ಥರ ಸಮಸ್ಯೆಗಳು ಆದಾಗ ಒಂದು ಭ್ರೂಣ ಹೊಟ್ಟೆಯಲ್ಲಿದ್ದಾಗ ಆ ಥರ ಸಮಸ್ಯೆಗಳು ಆದರೆ ಅವರ ಶಾಪಗಳು ಕುಜದೋಷ ಅಥವಾ ಮಂಗಳದೋಷದ ರೀತಿಯಲ್ಲಿ ಪರಿವರ್ತನೆ ಆಗುತ್ತದೆ ಮತ್ತು ಆ ಮಗು ಹುಟ್ಟುವಾಗ ಕುಜದೋಷ ಅಥವಾ ಮಂಗಳದೋಷದಿಂದಲೇ ಹುಟ್ಟುತ್ತದೆ. ಇನ್ನು ಕೆಲವರಿಗೆ ಅಬಾರ್ಷನ್ ಕೂಡ ಆಗುವುದು ಹೆಚ್ಚು ಇರುತ್ತದೆ. ಅಕಸ್ಮಾತ್ ಮಗು ಹುಟ್ಟಿದರೆ ಅದಕ್ಕೆ ಒಂಬತ್ತು ತಿಂಗಳು ಆದಾಗಿನಿಂದ ಹಿಡಿದು ಒಂಬತ್ತು ವರ್ಷ ಆಗುವವರೆಗೂ ಕುಜದೋಷ ಅಥವಾ ಶಾಪದಿಂದ ತೀವ್ರತೆ ಇರುತ್ತದೆ. ಇದರಿಂದ ಕೆಲವು ಸಮಯದಲ್ಲಿ ಅಪಘಾತ, ಬೆಂಕಿಯಿಂದ ತೊಂದರೆಗಳು, ಅಲ್ಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇರುತ್ತದೆ. ಕೆಲವು ಸಲ ಹುಟ್ಟಿನ ಮಕ್ಕಳು ಹೇಳಿದ ಮಾತು ಕೇಳುವುದಿಲ್ಲ, ಜಗಳ ಮಾರಾಮಾರಿ ಮಾಡ್ತವೆ. ಮನೆಯಲ್ಲಿ ಜಗಳ, ಕಿರಿಕಿರಿ, ವಸ್ತುಗಳನ್ನು ಎತ್ತಿ ಬಿಸಾಕಿ ಹೊಡೆಯುತ್ತಾರೆ. ಅದಕ್ಕೆ ಈ ಥರ ಸಮಸ್ಯೆ ಜಾಸ್ತಿ ಆಗಲು ಬಿಡದೆ ಸಕಾಲಕ್ಕೆ ದೋಷ ಮತ್ತು ಶಾಪ ನಿವಾರಣೆ ಮಾಡಿಕೊಂಡರೆ ಮದುವೆ ಸಮಯದಲ್ಲಿ ಒಳ್ಳೆಯದಾಗುತ್ತದೆ. ಇನ್ನು ಕುಜದೋಷ ಅಥವಾ ಶಾಪ ಇರುವ ಗಂಡು ಮತ್ತು ಹೆಣ್ಣು ಇಬ್ಬರಿಗೂ ಮದುವೆ ಮಾಡಬೇಕು, ಬೆಂಕಿಗೆ ಪೆಟ್ರೋಲ್ ಹಾಕುವ ಥರ ಆಗುತ್ತದೆ. ಕೆಲವರು ಹೇಳ್ತಾರೆ ದೋಷ ಪರಿಹಾರ ಮಾಡಿಕೊಂಡು ಮದುವೆ ಆಗಬಹುದು ಅಂತ. ಇದು ಹೇಗೆ ಅಂದರೆ ದೋಷ ಪರಿಹಾರ ಮಾಡಿಕೊಂಡು ಮತ್ತೆ ದೋಷ ಆಹ್ವಾನ ಮಾಡಿದ ಥರ ಇರುತ್ತದೆ. ಅದಕ್ಕೆ ದೋಷ ಇರುವವರಿಗೆ ಮದುವೆ ಮಾಡಬಾರದು. ಯಾಕೆಂದರೆ ಹುಡುಗನಿಗೆ ಚಟ ಇರಬಾರ್ದು, ಹುಡುಗಿಗೆ ಹಠ ಇರಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಹಾಗೆ ಹುಡುಗನಿಗೆ ಕುಜದೋಷ ಇದ್ದರೆ ನಡೆಯುತ್ತದೆ. ಆದರೆ ದೋಷ ಇರದ ಹುಡುಗಿಯನ್ನು ಹುಡುಕಿಕೊಂಡು ಅವರ ಜೊತೆಗೆ ಮದುವೆ ಮಾಡಬೇಕು. ಅಕಸ್ಮಾತ್ ಹುಡುಗಿಗೆ ಕುಜದೋಷ ಅಥವಾ ಶಾಪ ತೀವ್ರತೆ ಅತಿಯಾಗಿದ್ದರೆ ಮನೆಯಲ್ಲಿ ಜಗಳ, ಮಾರಾಮಾರಿ, ಒತ್ತಡ, ಖಿನ್ನತೆ, ಸನ್ನತೆ, ನಷ್ಟಗಳು, ಕಿರಿಕಿರಿ ಯಾವಾಗಲೂ ಇರುತ್ತದೆ. ಇನ್ನು ಕೆಲವು ಸಮಯದಲ್ಲಿ ಆತ್ಮಹತ್ಯೆ ಪ್ರಯತ್ನಗಳು, ಸಾವುಗಳು ಸಂಭವಿಸುವ ಗಂಡಾಂತರಗಳು ಇರ್ತವೆ.
ಅದಕ್ಕೆ ಮದುವೆ ಮಾಡುವ ಮುಂಚೆ ಹತ್ತು ಬಾರಿ ಆಲೋಚನೆ ಮಾಡಿ ಮಾಡಬೇಕು. ಇನ್ನು ಕೆಲವರು ಸಲ ಕೆಲವರು ಲವ್ marriage ಆಗ್ತಾರೆ, ಅದಕ್ಕೆ ಕಷ್ಟ, ನೋವು, ಹಿಂಸೆ ಅನುಭವಿಸ್ತಾರೆ. ಅಲ್ಲಿಗೆ ಅವರ ಕರ್ಮದ ಫಲ ಸಿಕ್ಕಿರುತ್ತದೆ. ನಾವು ಮದುವೆಯಾಗಿ ಬಿಟ್ಟಿದ್ದೇವೆ, ಅದಕ್ಕೆ ಪರಿಹಾರ ಹೇಳಿ ಅಂದರೆ ಇದಕ್ಕೆ ಸುಬ್ರಹ್ಮಣ್ಯ ದೇವರ ಆರಾಧನೆ ಮಾಡಬೇಕು. ಮಂಗಳವಾರ ರಾಹುಕಾಲದಲ್ಲಿ ಸುಬ್ರಹ್ಮಣ್ಯ ದೇವರ ಆರಾಧನೆ ಪಡೆದ ಪಡೆದ ಒಂಬತ್ತು ಮಂಗಳವಾರ ಮಂಗಳಮುಖಿಯರ ಆಶೀರ್ವಾದ ಪಡೆದು ಸಮಸ್ಯೆ ತೀವ್ರ ಕಡಿಮೆ ಆಗುತ್ತದೆ. ಪ್ರೀತಿಯಿಂದ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.